ಫಸ್ಟ್ ಲಾಸ್ಟ್ ಟೈಮ್ ನಿಮ್ಮ ಜೊತೆ ಮಾತಾಡಿದ್ದು ಯಾವಾಗ ವೆಂಕಟೇಶ್ ಅವರು?
ಯಾರು ಸರ್? ನಮ್ಮ ಸರ್ ನೈಟು ಮನೆಯಲ್ಲೇ ಇದ್ರು ಸರ್. ಏನಕ್ಕೆ ನನ್ನ ಗಂಡನ ಸಾಯಿಸಿದ್ರು? ಏನು ದೇಶ ಐತಿಲ್ಲ ಸರ್.
ಮನೇಲಿದ್ರ, ಊಟ ಮಾಡಿದ್ರ, ಹೊರಡ್ಬೇಕಾದ್ರೆ ಏನಾದರೂ ಹೇಳಿದ್ರ?
ನೈಟ್ ಸರ್ ಏಳು ಗಂಟೆ ದೇವಸ್ಥಾನಕ್ಕೆ ಹೋಗೋರೆ ಸರ್. ಹಣೆಯಲ್ಲಿನ ಕುಂಕುಮ ಇದೆ ನೋಡಿ ಸರ್. ಅವರು ದೇವಸ್ಥಾನಕ್ಕೆ ಹೋಗಿ ಚಪಾತಿ ಎಲ್ಲ ತಿಂದ್ರು ಸರ್.
ಅಲ್ಲಪ್ಪ, ಬೆಳಗ್ಗೆ ಬರ್ಬೇಕಾದ್ರೆ ನಿಮ್ಮ ತಂದೆ ನಿಮ್ಮನ್ನ ಮುದ್ದಾಡಿ ಪ್ರೀತಿ ಮಾಡಿ ಬಂದ್ರಂತೆ, ದೇವಸ್ಥಾನಕ್ಕೆಲ್ಲ ಹೋದ್ರಂತೆ.
ಇನ್ನೆಲ್ಲಿ ಸರ್ ನಮಗ್ ಮುದ್ದಾಡ್ತಾರೆ? ಇನ್ಯಾರಿಲ್ಲ ನಮಗೆ, ಇನ್ಯಾರಿಲ್ಲ.
ಕಾರ್ತಿ ಮತ್ತೆ ವೆಂಕಟೇಶ್ ಅವ್ರಿಗೆ ಸಂಬಂಧ ಯಾವ ಥರ ಇತ್ತು?
ಸಂಬಂಧ ಚೆನ್ನಾಗೇ ಇದ್ರು ಸರ್ ಅವರು. ಇವರೇ ಸಾಕಿದ್ದು, ಇವರೇ ಎಲ್ಲ ಮಾಡಿದ್ದು.
ವೆಂಕಟೇಶ್ ಸಾಕಿದ್ದು
ಆಮೇಲೆ ಅವ್ರು ಚೆನ್ನಾಗಿ ಇದಾದ್ಮೇಲೆ ಇವ್ರ ಪಾಡ್ಗೆ ಇವ್ರು, ಅವ್ರ ದಾರಿ ಅವ್ರಿಗೆ, ಇವ್ರ ದಾರಿ ಇವ್ರದ್ದು.
ಯಾರು ದಾರಿ ಯಾರಿಗೆ?
ನ್ಯಾಯ ಏನು ನಮ್ಗೆ? ನಮ್ಮ ಅಪ್ಪಂಗೆ ಹೆಂಗ್ ಸಾಯಿಸವ್ರೆ ಬೀದಿಲಿ, ಅವ್ರಿಗೂ ಹಂಗೆ ಸಾಯಿಸ್ಬೇಕು ಅಷ್ಟೇ. ಹಾ, ಗಲ್ಗಾಕಿ ಅಲ್ಲೇ ಸಾಯಿಸ್ಬೇಕು. ಒಟ್ನಲ್ಲಿ ಅವ್ರು ಬದುಕಿರ್ಬಾರ್ದು ಅಷ್ಟೇ.
ಯಾವ ಕುಟುಂಬ ಇದ್ರೆ ಏನು ಸರ್, ನನ್ನ ಗಂಡನ್ ತಂದು ಕೊಡ್ತಾರ? ಒಬ್ಳು ಮಗ ನೋಡಿ ಒಬ್ರಿಗೂ ಬಿಟ್ಟಿಲ್ಲ ಸರ್. ನನ್ನ ನನ್ನ ಗಂಡ ನಮ್ಮ ಅಕ್ಕನು ನನ್ನ ಚೆನ್ನಾಗಿ ಸರ್ ನೋಡೋರು.
ಈ ಥರದ ಒಂದು ತುಂಬ ಕುಟುಂಬದ ವ್ಯಕ್ತಿನ ಹತ್ಯೆ ಮಾಡಿದ್ರೆ ಯಾವ ಥರ ನ್ಯಾಯ ಅಂತ
ಅವ್ರಿಗೆ ಮಾತ್ರ ಸರಿಯಾಗಿ ಆಗಬೇಕು ಸರ್. ಇಲ್ಲ ಅವ್ರನ್ನ ಕರ್ಕೊಬಂದು ನಮ್ಮ ಮುಂದೆ ಬಿಡಬೇಕು ಮಾಡಿರೋರ್ನ. ಇಲ್ಲ ಅವ್ರಿಗೆ ಏನಾರ ಒಂದು ಆಗಬೇಕು, ಇಲ್ಲ ನಮ್ಮ ಮುಂದೆ ಕರ್ಕೊಬಂದು ಬಿಡಬೇಕು ಅಷ್ಟೇ ಸರ್.
ಅನುಮಾನ ಇದೆಯಾ?
ಅವ್ನು ಯಾರ ಸಹವಾಸಕ್ಕೂ ಹೋದಾನೆ ಎಲ್ಲ ಮನೇಲಿದ್ದನೋನು ಅಷ್ಟೇ. ಹೆಂಗಾಯ್ತು ಏನಾಯ್ತು ಅನ್ನೋದೇ ಗೊತ್ತಿಲ್ಲ ನಮಗೆ.
ಇಬ್ರು ಅಂತಿರಿದ್ರು, ಇಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು. ಎರಡು ಮಕ್ಕಳನ್ನ ಈಚೆಗೂ ಬಿಡ್ತಿದ್ದಿಲ್ಲ.
ತುಂಬ ಪ್ಲಾನ್ ಮಾಡಿ ಮರ್ಡರ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಖಾರದ ಪುಡಿ ಎಲ್ಲ ತಗೊಂಡೋಗಿ.
ಮಾಡೋರೆ ಸರ್, ಖಾರದ ಪುಡಿ ಹರ್ಚವ್ರೆ, ಪಾಯ್ಸನ್ ಎರ್ಚವ್ರೆ, ಕಲ್ಲು ಎರ್ಚವ್ರೆ ಸರ್. ಗ್ಲಾಸ್ ಎಲ್ಲ ಹೊಡೆದಾಕವ್ರೆ ಮಕ ಕೈ ಕೊಟ್ಟಕ್ಕೆ.
ಪರಿಸ್ಥಿತಿ ಅಂದರೆ ಏನು ಹೊಡೆದು ಎಲ್ಲ ವಿಚಿತ್ರ ಆಗಿ ಇದು ಮಾಡಿಬಿಟ್ಟು ಖಾರದ ಪುಡಿ ಎಲ್ಲ ಎರಚಿ ಎಲ್ಲ ಕಾರಲ್ಲೇ ಹೊಡೆದಾಕ್ಬಿಟ್ಟಿದ್ದಾರೆ ನೋಡಿ. ಹೊಟ್ಟೆ ಅವ್ರದ್ದು ಭಾಳ ಬೇಜಾರು ಸರ್.
ಮೈಸೂರಿನಲ್ಲಿ ಕ್ರೈಮ್ ಜಗತ್ತು ನಿಧಾನವಾಗಿ ತೆರೆದುಕೊಳ್ತಾ ಇದೆ ಅನ್ನೋದಕ್ಕೆ ಕಳೆದ ಐದು ತಿಂಗಳ ಹಿಂದೆ ಕ್ಯಾತಮಾರನಹಳ್ಳಿಯ ಕಾರ್ತಿಕ್ ಹತ್ಯೆ ಆಗಿತ್ತು. ಈ ಕಾರ್ತಿಕ್ಗೆ ಈ ಗಿಲ್ಕಿ ವೆಂಕಟೇಶ್ ಅನ್ನೋ ವ್ಯಕ್ತಿ ಕೂಡ ಆರ್ಥಿಕವಾಗಿ ಸಹಾಯವನ್ನು ಮಾಡ್ತಿದ್ದ. ಆ ಕಾರಣಕ್ಕೋಸ್ಕರ ಪ್ರವೀಣ್ ಅಂಡ್ ಶೆಟ್ಟಿ ಮತ್ತು ಸೊಪ್ಪು ಈ ಒಂದು ವಿರೋಧಿ ತಂಡ ಏನಿದೆ, ಈ ಒಂದು ತಂಡ ಹಾಡು ಹಗಲೇ ಗಿಲ್ಕಿ ವೆಂಕಟೇಶ್ ಅವರನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು ವಿಚಾರವಾಗಿ ಮಾತಾಡಲಿಕ್ಕೆ ಅವರ ಧರ್ಮಪತ್ನಿ ನಮ್ಮೊಟ್ಟಿಗಿದ್ದಾರೆ. ಅಮ್ಮ ನಮಸ್ಕಾರ. ಫಸ್ಟ್ ಲಾಸ್ಟ್ ಟೈಮ್ ನಿಮ್ಮ ಜೊತೆ ಮಾತಾಡಿದ್ದು ಯಾವಾಗ ವೆಂಕಟೇಶ್ ಅವರು?
ಯಾರು ಸರ್? ನಮ್ಮ ಸರ್ ನೈಟು ಮನೇಲೇ ಇದ್ರು ಸರ್. ಯಾವ ಟೈಮ್ ಅಂದ್ರೆ ಏನು ಹೇಳ, ನೈಟು ಇದ್ರು, ಬೆಳಿಗ್ಗೆ ಇದ್ರು ಸರ್. ಬೆಳಿಗ್ಗೆ ಹೋಗೋ ಟೈಮ್ ಏನಾಗಿದೆ ಗೊತ್ತಿಲ್ಲ ಸರ್ ನನಗೆ. ಅಯ್ಯೋ, ನನ್ನ ಗಂಡ ಯಾರಿಗೂ ಏನಿಲ್ಲ ಸರ್, ಎಲ್ಲರಿಗೂ ಮಾಡೋನು. ದಾನ ಧರ್ಮ ಮಾಡಿರೋರು ಇಲ್ಲವ್ರೆ ಕೇಳಿ. ದಾನ ಧರ್ಮದ ಬಿಟ್ಟಾಕಿ ಸರ್. ಏನಕ್ಕೆ ನನ್ನ ಗಂಡನ ಸಾಯಿಸಿದ್ರು? ಏನು ದೇಶ ಐತಿಲ್ಲ ಸರ್. ಯಾವ ಮಕ್ಕಳು, ಯಾಕೆ ಗೊಜ್ಜ ಮುಂಡ ಮಕ್ಕಳು ಗುರ್ಸಟ್ಟಿ ನನ್ನ ಮಕ್ಳು ಗೊತ್ತಿಲ್ಲ ಸರ್ ನನಗೆ. ಅಲ್ಲಿ ಹೋಗಿ ಸರ್ ನನ್ನ ಮಗಳು ಮಾತಾಡ್ತಾರೆ, ಅಲ್ಲಿ ಮಾತಾಡೋಕಲ್ಲಿ ಮಾತಾಡೋಕ್ಕಾಯ್ತಿಲ್ಲ.
ಏನಾದ್ರು ನಿಮ್ಮ ಮನೇಲಿದ್ರ, ಊಟ ಮಾಡಿದ್ರ, ಹೊರಡಬೇಕಾದ್ರೆ ಏನಾದರೂ ಹೇಳಿದ್ರ?
ನೈಟ್ ಸರ್ ಏಳು ಗಂಟೆಗೆ ಬಂದ್ರು ಸರ್. ದೇವಸ್ಥಾನಕ್ಕೆ ಹೋಗೋರೆ ಸರ್. ಹಣೆಯಲ್ಲಿನ ಕುಂಕುಮ ಇದೆ ನೋಡಿ ಸರ್. ಅವರು ದೇವಸ್ಥಾನಕ್ಕೆ ಹೋಗಿ ಚಪಾತಿ ಎಲ್ಲ ತಿಂದ್ರು ಸರ್. ಚಾಮ್ಗೆ ಉಪ್ಪಿಟ್ಟು ಎಲ್ಲ ತಿಂದ್ರು. ಅಲ್ಲಿ ಏನಕ್ಕೆ ಹೋದ್ರು ಅಂತ ನಂಗೆ ಗೊತ್ತಿಲ್ಲ ಸರ್. ಇವರು ಅಲ್ಲೇ ಹೋಗಿ ಅವ್ರ ತಮ್ಮ ಅವರೇ ಅಲ್ಲ ಅಂಗಡಿ ಮಾಡ್ಕೋರೆ ಸರ್ ಅಲ್ಲಿ.
ಎಲ್ಲಿ ಎಲ್ಲಿ ಬೇಕು ನೀವು ಅವ್ರಿಗೆ, ವೆಂಕಟೇಶ್ ಅವ್ರಿಗೆ?
ಸರ್ ನನ್ನ ಚಿಕ್ಕ ಹೆಂಡ್ತಿ ಅವ್ರು ದೊಡ್ಡ ಹೆಂಡ್ತಿ ಸರ್. ಅವರು ಮಗಳು, ಅಕ್ಕನ ಅಣ್ಣನ ಮಕ್ಕಳು, ಇವರೆಲ್ಲ ಸಂಬಂಧಿಕರು. ಯಾವ ಕುಟುಂಬ ಇದ್ರೆ ಏನು ಸರ್, ನನ್ನ ಗಂಡನ ತಂದು ಕೊಡ್ತಾರ? ಒಬ್ಳು ಮಗ ನೋಡಿ ಒಬ್ರಿಗೂ ಬಿಟ್ಟಿಲ್ಲ ಸರ್. ನನ್ನ ನನ್ನ ಗಂಡ ನಮ್ಮ ಅಕ್ಕನು ನನ್ನ ಚೆನ್ನಾಗಿ ಸರ್ ನೋಡೋರು.
ಇಬ್ರು ಮಗ ರಾಣಿರ್ತಾರ ನೋಡೋರು ಸರ್. ಇವಾಗ ಒಂದೇ ಮನೇಲಿ ಇದೀವಿ ಸರ್, ಒಂದೇ ಮನೇಲಿ ಒಟ್ಟಿಗೆ ಒಟ್ಟಿಗೆ ಇದೀವಿ ಸರ್.
ಹಾಂ, ಇಬ್ರು ಹೆಂಡ್ತಿರು.
ನಮ್ದು ಯಾವುದು ಏನು ಪರ್ಸ್ನಲ್ ಏನು ಇಲ್ಲ ಸರ್.
ಅಲ್ಲ, ಈ ಥರದ್ದು ಬರ್ಬರವಾಗಿ ಹತ್ಯೆ ಮಾಡೋಂಥ ಅಪರಾಧ ತಪ್ಪೇನು ಮಾಡಿದ್ರು?
ಗೊತ್ತಿಲ್ಲ ಸರ್, ನನ್ಗೆ ಅದೇ ಗೊತ್ತಾಯ್ತಿಲ್ಲ.
ಯಾರೇ ಗೊತ್ತಿಲ್ಲ ಸರ್, ಯಾರು ಮಾಡಿದಾರೋ ಏನು ಎಂತ
ನನಗೂ ಇವಾಗಲೇ ಗೊತ್ತಿದ್ದು.
ಹ್ಞೂ, ಇರಮ್ಮ ಒಂದು ನಿಮಿಷ.
ಅಂತ.
ಮೈದಿನ ಹೆಂಡತಿ ಸರ್ ಹೇಳು. ನನ್ನ ಮೈದ ಅವಾಗ ನಾ ಒಳಗಡೆ ಬಂದಾದ್ಮೇಲೆ ಗೊತ್ತಾಯ್ತದೆ ಅಲ್ಲಿ ಯಾರೋ ಕರ್ಕೋಗೋರಂತೆ ಸರ್.
ಎಲ್ಲಿಗೆ ಹೋಗೋರೆ? ನಿಮ್ಗೆ ಯಾರಿಗಾದ್ರೂ ಅನುಮಾನ ಇದೆಯಾ? ಆಲ್ರೆಡಿ ಕಾರ್ತಿಕ್ ಅವರ ಟೀಮ್ ಕಡೆಯಿಂದ ಅಟ್ಯಾಕ್ ಆಗಿತ್ತು ಅಂತ ಕೇಳ್ಪಟ್ಟೆ ಗೌಶಿಯ ನಗರದಲ್ಲೆಲ್ಲ.
ತಮ್ಮನೇ ಸರ್ ಕಾರ್ತಿಕ್.
ಯಾರು ಸ್ವಂತ?
ಕಾರ್ತಿಕ್
ಸೊ ಸರ್ ಈ ದೇಶಕ್ಕೆ ಮಾಡಾರ ಸರ್, ಅವ್ರ ತಿಥಿ ಮಾಡಕ್ ಮಾಡಾರ ಗೊತ್ತಿಲ್ಲ ಸರ್. ನನ್ನ ಗಂಡ ಯಾವ್ದಕ್ಕೂ ಹೋದವನಲ್ಲ.
ಗೊತ್ತಿಲ್ಲ ಸರ್ ಏನಕ್ಕೆ ಅಂತ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಯ್ತೀನಿ ಅಂತ ಹೋಗಿದ್ದಾರೆ ಅಂತ ಅಷ್ಟೇ ಗೊತ್ತು, ಯಾವ ದೇವಸ್ಥಾನಕ್ಕೆ ಅಂತ ಗೊತ್ತಿಲ್ಲ.
ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ?
ಹ್ಞೂ ಸರ್, ದೇವಸ್ಥಾನಕ್ಕೆ ಹೋಗಿ ನಾಷ್ಟ ಮಾಡ್ಕೊಂಡು ಹತ್ತುವರೆಯಲ್ಲಿ ಇಬ್ರಿಗೂ ಹೇಳಿದ್ರು ಸರ್ ಮಗಳು.
ಹುಲಿಯಮ್ಮನವ್ರು ಇಲ್ವಾ?
ಇಲ್ಲ ಸರ್, ಅವ್ರ ದೇವ್ರ ಕಲ್ಲಿಗೂ ಕೈ ಮುಗಿಯೋರು ಸರ್. ಅಲ್ಲಿ ಯಾರು ಕುಂತವ್ರಂದ್ರೆ ಅಂಥವ್ರಿಗೂ ಮಾಡೋರು ಸರ್ ಅವರು. ಮಗಳು ಮನ್ಗಿರೋಳು ಮುದ್ದು ಮಾಡ್ಬಿಟ್ಟು ಬಂದ್ರು. ಮಗನ್ಗೆ ಹೇಳಿ ನಮ್ಗೆಲ್ಲ ಹೇಳಿ.
ಅಲ್ಲ, ಏನು ಕೇಳ್ತೀರಾ ಪೊಲೀಸರಿಗೆ? ನಿಮ್ಮ ಯಜಮಾನ್ರ ಸಾವಿಗೆ ಏನು ನ್ಯಾಯ ಸಿಗ್ಬೇಕಮ್ಮ?
ಅದೇ ಸರ್ ನಾನು ಕೇಳ್ತೀನಿ ಸರ್, ಇವ್ರು ಮಾತಾಡಲ್ಲ.
ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ ಸರ್, ಜೀವ ಜೀವದ ಶಿಕ್ಷೆನೇ ಆಗ್ಬೇಕು ಅವರಿಗೆ.
ಅವ್ರ ಶಿಕ್ಷೆ ಆಗ್ಲಿ ಸರ್, ಅವ್ರನ್ನು ಜೀವನ ಶಿಕ್ಷೆ ಆಗ್ಲಿ ಅವ್ರಿಗೆ.
ವೆಂಕಟೇಶ್,
ಬೆಳಿಗ್ಗೆ ಸರ್ ಹೇಳ್ಬಿಟ್ಟು ಹೋದ್ರು, ನಾಷ್ಟ ಮಾಡ್ಕೊಂಡು ಬಂದು ಸಂಜೆ ಆಸ್ಪತ್ರೆಗೆ ಕರ್ಕೊಯ್ತೀನಿ.
ಹಾಂ, ನಿಮ್ಮ ಹೆಸರೇನು?
ಜ್ಯೋತಿ ಅಂತ ಸರ್.
ನೀವೇನಾಗ್ಬೇಕು ವೆಂಕಟೇಶ್?
ಅವ್ರ ದೊಡ್ಡ ಹೆಂಡ್ತಿ ಸರ್ ನಾನು, ಅವ್ರ ದೊಡ್ಡ ಹೆಂಡ್ತಿ ನಾನು.
ಈಗ ಐದು ತಿಂಗಳಿಂದ ಕಾರ್ತಿಕ್ ಅನ್ನೋ ವ್ಯಕ್ತಿದು ಹತ್ಯೆ ಆಗಿತ್ತು. ಆ ಒಂದು ಶೇಡ್ಗೆ ಇದೊಂದು ಮರ್ಡರ್ ಆಗಿದೆ ಅನ್ನೋದು ಒಂದು ಚರ್ಚೆ.
ಅದು ಗೊತ್ತಿಲ್ಲ ಸರ್, ನಮ್ಮ ಮನೇಲಿ ಇರೋರು ನಮ್ಗೇನು ಗೊತ್ತಿಲ್ಲ.
ಏನಾಗಬೇಕು ಕಾರ್ತಿ ಮತ್ತು ವೆಂಕಟೇಶ್ ಅವ್ರಿಗೆ ಸಂಬಂಧ ಯಾವ ಥರ ಇತ್ತು?
ಸಂಬಂಧ ಚೆನ್ನಾಗೇ ಇದ್ರು ಸರ್ ಅವರು.
ಏನಾಗಬೇಕಿತ್ತು?
ಏನಿಲ್ಲ ಸರ್, ಚಿಕ್ಕ ವಯಸ್ಸಿಂದ ಫ್ರೆಂಡ್ಸು, ಚಿಕ್ಕ ವಯಸ್ಸಿಂದ ಇವರೇ ಸಾಕಿದ್ದು ಅವನಿಗೆ, ಕಾರ್ತಿ ಅನ್ನೋನ್ಗೆ.
ಅಣ್ಣ ತಮ್ಮದಿರ ಅಥವಾ ಬಿಸ್ನೆಸ್? ಆ ಯಾರು ಯಾರು?
ನಮ್ಮ ಮನೆಯವರೇ, ನಮ್ಮ ಮನೆಯವರು. ಚಿಕ್ಕ ಹುಡುಗನಿಂದ ಪರಿಚಯ, ಅಕ್ಕಪಕ್ಕ ಮನೆ ಇತ್ತು, ಅದರಿಂದ ಪರಿಚಯ ಅಷ್ಟೇ ಅಷ್ಟೇ ಸರ್. ತಮ್ಮ ತಮ್ಮ ಅಂತ ಹೇಳೋರು, ಎಲ್ಲದಕ್ಕೂ ತಮ್ಮ ಅನ್ನೋರು ಅಷ್ಟೇ.
ಹ್ಞೂ ವೆಂಕಟೇಶ್ ಸಾಕಿದ್ದು.
ಚಿಕ್ಕ ವಯಸ್ಸಿಂದ ಇವರೇ ಸಾಕಿದ್ದು, ಇವರೇ ಮ ಎಲ್ಲ ಮಾಡಿದ್ದು, ಎಲ್ಲ ಇವರೇ ಮಾಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಅವರು ಚೆನ್ನಾಗಿ ಇದಾದ್ಮೇಲೆ ಇವ್ರ ಪಾಡ್ಗೆ ಇವರು, ಅವ್ರ ದಾರಿ ಅವ್ರಿಗೆ, ಇವ್ರ ದಾರಿ ಇವ್ರದ್ದು.
ಯಾರ ದಾರಿ ಯಾರಿಗೆ?
ಇವರು ಕಾರ್ತಿ ತಿರೋನಲ್ಲ, ನಮ್ಮ ತಮ್ಮ ಅಂತೀವಲ್ಲ ಅವನು, ಅವರೇ ಬೇರೆ ಇವರೇ ಬೇರೆ ಆಗಿ ಚ ಮಾತಾಡೋರು ಸರ್.
ಹಾಂ, ಅವರೇ ಬೇರೆ ಆಗಿದ್ರಾ? ಬೇರೆ ಆಗಿದ್ರಾ?
ಚೆನ್ನಾಗೆ ಮಾತಾಡ್ಕೋಗಿತ್ತ ಏನಿಲ್ಲ ಸರ್, ಚೆನ್ನಾಗಿ ಮಾತಾಡೋರು ಹೋಗೋರು.
ಬಿಸ್ನೆಸ್ ಏನಿರಲಿಲ್ಲ. ಹ್ಞೂ
ಅವರು ಅಣ್ಣ ಗಿಣ್ಣ ಅಂತ ಮಾತು
ಈಗ ಯಾರ್ಯಾರ್ದ ನಡುವೆ ಜಗಳ ಆಗ್ತಿದೆ, ಈ ಥರದ ಒಂದು ತುಂಬ ಕುಟುಂಬದ ವ್ಯಕ್ತಿನ ಹತ್ಯೆ ಮಾಡಿದ್ರೆ ಯಾವ ಥರ ನ್ಯಾಯ ಅಂತ?
ಅವ್ರಿಗೆ ಮಾತ್ರ ಸರಿಯಾಗಿ ಆಗಬೇಕು ಸರ್. ಇಲ್ಲ ಅವ್ರನ್ನ ಕರ್ಕೊಬಂದು ನಮ್ಮ ಮುಂದೆ ಬಿಡಬೇಕು ಸರ್, ಮಾಡಿರೋರ್ನ.
ಯಾರನ್ನ? ಹ್ಞೂ ಅನುಮಾನ ಇದೆಯಾ?
ಇಲ್ಲ ಅವ್ರಿಗೆ ಏನಾರ ಒಂದು ಆಗಬೇಕು, ಇಲ್ಲ ನಮ್ಮ ಮುಂದೆ ಕರ್ಕೊಬಂದು ಬಿಡಬೇಕು ಅಷ್ಟೇ ಸರ್. ನಮಗಂತೂ ಬೇಕೇ ಬೇಕು. ನನ್ನ ಗಂಡನ್ಗೆ ಇದು ಮಾಡಿರೋರ್ಗೆ ಬಿಡಬಾರ್ದು ಸರ್. ಅವ್ರಿಗೆ ಏನಾರ ಒಂದು ಆಗಬೇಕು ಸರ್. ಮಕ್ಕಳು ಚಿಕ್ಕ ಚಿಕ್ಕವ್ರು ಸರ್, ನಮಗೂ ಯಾರೂ ಇಲ್ಲ, ಅವರೇ ಎಲ್ಲ ನಮಗೆ. ಅವ್ರು ಬಿಟ್ರೆ ನಮ್ಗೆ ಇನ್ಯಾರೂ ಇಲ್ಲ ಸರ್.
ಎಷ್ಟು ಜನ ಮಕ್ಕಳಮ್ಮ?
ನಮಗೆ ಒಬ್ಬ ಮಗ ಒಬ್ಳು ಮಗಳು ಸರ್. ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಸರ್.
ಒಂದು ನಿಮಿಷ ಅಮ್ಮ, ಒಂದು
ತುಂಬ ಚೆನ್ನಾಗಿ.
ಇಬ್ರು ಹೆಂಡ್ತೀರ್ ಸರ್, ಒಂದ್ ದಿವ್ಸಕ್ಕೆ ಒಂದ್ ಮಕ್ಳು ಹೆಂಡ್ತಿ ಮಕ್ಕಳನ್ನ ಈಚೆಗೆ ಬಿಟ್ಟಿದಾರಲ್ಲ ಸರ್. ಎಲ್ಲಿ ಇಲ್ಲ ಸರ್, ಹೋಗಿ ಬೀದಿಲಿ ಕೇಳಿ ಸರ್, ಒಳ್ಳೆ ಮನುಷ್ಯ, ಅಲ್ಲೇನಾರು ಒಂದು ಮಾತು ಬರ್ಲಿ ಸರ್ ನನ್ನ ಗಂಡನ್ಗೆ.
ನಿಮ್ಮ ಯಜಮಾನರು ವೆಂಕಟೇಶ್ ಅಲಿಯಾಸ್ ಗಿಲ್ಕಿ ವೆಂಕಟೇಶ್ ಅಂತ ಗುರುತಿಸ್ತಾರೆ. ಏನ್ ವ್ಯವಹಾರ ಮಾಡ್ತಾ ಇದ್ರು?
ಆರಾಮ್ಸಿ ಕೆಲ್ಸಕ್ಕೆ ಹೋಯ್ತಿದ್ವಿ ಸರ್, ಕೂಲಿ ಕೆಲಸ ಆರಾಮ್ಸಿ. ಹ್ಞೂ ಸರ್.
ಮತ್ತೆ ವೆಂಕಟೇಶ್ ಅವ್ರಿಗೆ ಯಾವ ತರ ಫ್ರೆಂಡ್ಶಿಪ್?
ನಮ್ದು ತಮ್ಮ ತಮ್ಮ ಅಂತ ನೋಡ್ಕೋತಿದ್ರು. ಅವ್ರು ಬೆಳೆದ್ಮೇಲೆ ಅವರು ಒಂಥರ, ಇವರೇ ಒಂಥರ ಸರ್.
ವೆಂಕಟೇಶ್ ಮತ್ತೆ ಕಾರ್ತಿಕ್ ನಡುವೆ ಸಂಬಂಧ ಚೆನ್ನಾಗಿರ್ಲಿಲ್ವಾ?
ಕಾರ್ತಿ ವೆಂಕಟೇಶ್ ಎಲ್ಲ ಏನು ಬೇಡ, ನಮ್ದೇನಿದೆ ಅದ್ ಮಾತ್ರ ಮಾಡಿ.
ಮರ್ಡರ್ ಆಗಿರೋ ಹಿನ್ನೆಲೆ
ಮರ್ಡರ್ ಗೀಡರ್ ಏನು ಇಲ್ಲ ಸರ್, ಅವ್ರು ಬೇಡ ಇವ್ರು ಬೇರೆ, ನಮ್ಗೆ ಅವ್ರಿಗೂ ಏನಿಲ್ಲ ಅಷ್ಟೇ. ಅವ್ರದ್ದಾಗಿದ್ದು ಅವ್ರಿಗೆ, ನಮ್ದಾಗಿದ್ದು ನಮ್ಗೆ. ನ್ಯಾಯ ಏನು ನಮ್ಗೆ, ನಮ್ಮ ಅಪ್ಪಂಗೆ ಹೆಂಗ್ ಸಾಯ್ಸವ್ರೆ ಬೀದಿಲಿ, ಅವ್ರಿಗೂ ಹಂಗೆ ಸಾಯಿಸ್ಬೇಕು ಅಷ್ಟೇ. ಹಾ, ಗಲ್ಗಾಕಿ ಅಲ್ಲೇ ಸಾಯಿಸ್ಬೇಕು. ಒಟ್ನಲ್ಲಿ ಅವ್ರು ಬದುಕಿರ್ಬಾರ್ದು ಅಷ್ಟೇ, ಅವ್ರು ಮಾತ್ರ ಬದುಕಿರ್ಬಾರ್ದು ಅಷ್ಟೇ. ನಮ್ ನ್ಯಾಯ ಅಷ್ಟೇ ಬೇಕು. ನಾನು ನಮ್ಮ ಅಣ್ಣ ನಾನು ನಮ್ಮ ಅಣ್ಣ ಇದೀವಿ ಅಷ್ಟೇ.
ಅಲ್ಲಪ್ಪ, ಈಗ ಬೆಳಗ್ಗೆ ಬರ್ಬೇಕಾದ್ರೆ ನಿಮ್ಮ ತಂದೆ ನಿಮ್ಮನ್ನ ಮುದ್ದಾಡಿ ಪ್ರೀತಿ ಮಾಡಿ ಬಂದ್ರಂತೆ, ದೇವಸ್ಥಾನಕ್ಕೆಲ್ಲ ಹೋಗಿದ್ರಂತೆ.
ಇನ್ನೆಲ್ಲಿ ಸರ್ ನಮಗ್ ಮುದ್ದಾಡ್ತಾರೆ, ಇನ್ಯಾರಿಲ್ಲ ನಮಗೆ, ಇನ್ಯಾರಿಲ್ಲ.
ಅಪ್ಪನೇ ಆಸರೆ ಆಗಿದ್ರು ಮನೆಗೆ.
ನಮ್ಮ ಅಪ್ಪನೇ ನಮ್ಗೆ ಎಲ್ಲ ಆಗಿದ್ದು, ಇನ್ಯಾರಿಲ್ಲ ಸರ್ ನಮಗೆ. ಚೆನ್ನಾಗಿದ್ದಾಗ ಎಲ್ಲಾರು ಬರ್ತಾರೆ, ಆಮೇಲೆಲ್ಲ ಹೋಗ್ತಾರೆ ಅಷ್ಟೇನೆ ಮಾತ್ರ, ಇನ್ಯಾರಿಲ್ಲ. ಚೆನ್ನಾಗಿಲ್ಲ ಅಂದ್ರೆ ಯಾರು ಬರಲ್ಲ, ಅದೇ ಅಷ್ಟೇ. ಇಲ್ಲಿ ದುಡ್ಡಿದೆ, ದುಡ್ಡಿದ್ರೆ ಎಲ್ಲ ಬರ್ತಾರೆ, ಇನ್ಯಾರು ಬರಲ್ಲ ದುಡ್ಡಿಲ್ಲ ಅಂದ್ರೆ.
ಅವ್ರು ಹೊಟ್ಟೆ ಮಾಡಿದ್ವಿ ಅಂತ ನನ್ನ ಗಂಡ ಒಂದ್ ದಿವ್ಸಕ್ಕೂ ತೋರ್ಸ್ಕೊಂಡಿಲ್ಲ ಸರ್, ಬೇಡ ಅದು ಅವ್ರ ಇಷ್ಟ ಸರ್. ಮೇಲಿರೋನ್ಗೆ ಅವ್ರಿಗೆ ಗೊತ್ತಿರ್ಬೇಕು. ಅವ್ನು ಇವತ್ತು ಕಣ್ಣು ಮುಚ್ಬಿಟ್ಟಾನೆ ಸರ್, ನನ್ನ ಗಂಡನ ತೆಗಿ ಕಣ್ಣು ಬಿಚ್ಚಿ ನೋಡೋಕ್ಕಾಗಲಿಲ್ಲ ಸರ್. ಹ್ಞೂ ಸರ್, ಅಷ್ಟೇ ಅಷ್ಟೇ, ಇನ್ನೇನು ಹೇಳಲ್ಲ ಸರ್. ನನ್ನ ಗಂಡನ ಇವತ್ತು ಆ ದೇವರು ಕಣ್ಣು ಮುಚ್ಕೊಬಿಟ್ಟವನೆ. ಇಬ್ರು ಅಂತೀರಿದ್ರು, ಇಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು, ಎರಡು ಮಕ್ಕಳನ್ನ ಈಚಕ್ಕೂ ಬಿಡ್ತಿದ್ದಿಲ್ಲ ಸರ್. ನನ್ನ ಗಂಡ
ತುಂಬಾ ಪ್ಲಾನ್ ಮಾಡಿ ಮರ್ಡರ್ ಮಾಡಿದಾರೆ ಅಂತ ಕೇಳ್ಪಟ್ಟೆ. ಖಾರದ ಪುಡಿ ಎಲ್ಲ,
ಖಾರದ ಪುಡಿ ಹರ್ಚವ್ರೆ, ಪಾಯ್ಸನ್ ಹರ್ಚವ್ರೆ, ಕಲ್ಲು ಹರ್ಚವ್ರೆ ಸರ್, ಗ್ಲಾಸ್ ಎಲ್ಲ ಹೊಡೆದಾಕವ್ರೆ, ಮಕ್ಕ ಕೈ ಕೊಟ್ಟಕ್ಕೆ ಸರ್. ಹಿಂದೆಯಿಂದ ಫಾಲೋ ಏನಿಲ್ಲ ಸರ್, ಅವ್ರು ಒಂದು ಗಲಾಟೆ ಗಿಲಾಟೆಗೆ ಹೋಗಿಲ್ಲ.
ನೇರ ಅಲ್ಲ ಇದು.
ಮಕ್ಕಳು ಹೆಂಡತಿ ಅಂದ್ರೆ ಜೀವ ಸರ್ ಅವ್ರಿಗೆ.
ಅವ್ರಿಗೆ ಏನ್ ಕೇಳ್ಕೊತಾರೆ ಅವರು? ಮೇಡಮ್ ಅವರು ಸೀಮಾ ಲಾಟ್ಕರ್ ಅವರು ಮಹಿಳೆ ಇದ್ದಾರೆ ಈಗ ಕ್ಯಾತ್ಮಾನಲ್ಲಿ.
ನನ್ನ ಮನ್ಸಲ್ಲಿ ಏನಿರ್ತೋ ಅವ್ರು ಕೇಳ್ಕೊತೀನಿ. ಇಬ್ರು ಹೆಂಡ್ತೀರ್ ಸರ್, ಎರಡು ಮಕ್ಳು, ಒಬ್ಬ ಹೆಂಡ್ತಿ ಅಲ್ಲ, ಇಬ್ರು ಹೆಂಡ್ತೀರ್ ಎರಡು ಮಕ್ಳು ಸರ್. ಅವ್ರ ತಮ್ಮ ಇದ್ದಾರೆ ಸರ್, ಅವ್ರ ನಾದ್ನಿದ್ದಾರೆ, ಅಕ್ಕನ ಮಕ್ಳು ಇದ್ದಾರೆ, ಮೊಮ್ಮಕ್ಳು ಇದ್ದಾರೆ. ಯಾರು ನಿಲ್ಲೋದ್ ಬೇಡ ಸರ್ ಅವ್ರಿಗೆ. ಅವ್ರು ನಿಲ್ಸಿರೋಕೆ ಸರ್ ನಮ್ಮ ಮನೆಯವರೇ ಸರ್ ಸಮಾಧಾನ ಮಾಡಿದ್ದು. ಒಳ್ಳೇದ್ ಮಾಡಿದ್ರು ಸರ್, ಎಲ್ಲಾರನ್ನೂ ಒಂದ್ ಕಡೆಯಿಂದ ಬಿಡ್ಸ್ಕೊ ಬಂದ್ರು.
ನಿನ್ನೆ ಮಾತಾಡ್ದೆ ಎಂಟೇಶ ಎಂಟೇಶ ಅವ್ರ ತಾಯಿ ತೀರೋಗ್ಬಿಟ್ರು, ಅವ್ರ ತಂದೆ ಹುಷಾರ, ಅವರು ತೀರೋಗ್ಬಿಟ್ರು. ಇವರು ಚಿಕ್ಕಮ್ಮ ನಮ್ಮ ಜೊತೆ ಎಲ್ಲ ಚೆನ್ನಾಗೇ ಇದ್ರು ಸರ್. ನಮ್ಗೆ ಅಮ್ಮ ಅಮ್ಮ ಅನ್ಕೊಂಡು ನೆನ್ನೆ ತನ ಯಾಕಮ್ಮ ಹುಷಾರಿಲ್ವಾ, ಸಣ್ಣ ಆಗ್ಬಿಟ್ಟಿದೆಯಲ್ಲ ಅಂದರು. ಇಲ್ಲಕ್ಕಪ್ಪ ಹುಷಾರಿಲ್ಲ ಅಂತ. ಸರಿ ನೀನೇನು ಮಾತಾಡಬೇಡ, ನಿನ್ನ ಅಳಿನ ಜೊತೆಲಿ ನಿನ್ನ ಅಳಿನ ಜೊತೆ ಏನು ಮಾತಾಡಬೇಡ ಕಣಮ್ಮ, ನನ್ನ ಮಕ್ಳಿಗೆ ಯಾರ ಹೊಡ್ಕೊಳ್ಳಿ ಏನಾರ ಹೊಡ್ಕೊಳ್ಳಿ, ನೀನೇನು ಮಾತಾಡಬೇಡಮ್ಮ, ನೀನು ಚೆನ್ನಾಗಿರು, ನಾವು ನೋಡ್ಕೊತೀವಿ ನಿನಗೆ, ಚೆನ್ನಾಗಿರು ಅಂದ್ಬಿಟ್ಟು ಹೋದ ಸರ್. ನಮ್ಗೆ ಗೊತ್ತಿಲ್ಲ ಸರ್, ನಾನು ಹುಷಾರಿಲ್ಲದೆ ಮನೇಲಿ ಇದ್ದದ್ದು ಗೊತ್ತಿಲ್ಲ ಸರ್, ನಮ್ಗೆ ಹುಷಾರಿನಿಲ್ಲ, ಇವಾಗಲೂ ಹುಷಾರಿನಿಲ್ಲ. ಯಾರ ಫೋನ್ ಮಾಡಿದ್ರು ಬಂದು. ಇವರು ಚಿಕ್ಕಮ್ಮ ಅವರ ತಂದೆ ಇದ್ದಾರಲ್ಲ, ಬೆಳಿಗ್ಗೆ ನಂಗೆ ಗೊತ್ತಿಲ್ಲ ಸರ್. ಅವರೇ ಒಂದು ಕಡೆ ಇರೋದು, ಅವ್ರೊಂದು ಕಡೆ ಇರೋದು, ನಾವು ಒಂದು ಕಡೆ ಇರೋದು. ನಾವು ಯತಪ್ಪನ ದೇವಸ್ಥಾನ ಕಡೆ, ಅವ್ರು ಹುಲಿಯಮ್ಮನ ದೇವಸ್ಥಾನ ಕಡೆ.
ನೀವೇನಾಗಬೇಕು ವೆಂಕಟೇಶ್ ಅವ್ರಿಗೆ ಅಮ್ಮ?
ಅವ್ರ ತಾಯಿ ನಾನು, ಅವ್ರ ದೊಡ್ಡಮ್ಮ. ಏನಾಗೈತೆ ಅಂತ ಗೊತ್ತಿಲ್ಲ. ಇವಾಗೆ ಬಂದಿರೋದು ನಾನು ಮನೆಯಿಂದ. ಈಗ ಹೇಳಿದ್ದು, ಇವಾಗೆ ಬಂದಿದ್ದು, ಇವಾಗ ಹೇಳಿದ್ದು ಹಿಂಗೆ ಹೊಡೆದಾಕ್ಬಿಟ್ಟವ್ರಂತೆ ಅಂತ. ಏನು ಅನ್ನೋದು ಗೊತ್ತಾಯ್ತಾ ಇಲ್ಲ ನಮ್ಗೆ.
ಅಲ್ಲ, ಯಾರ ಮೇಲಾದ್ರೂ ಅನುಮಾನ ಡೌಟ್ ಇದೆಯಮ್ಮ ನಿಮಗೆ?
ನಮ್ಗೆ ಯಾರ ಮೇಲೂ ಅನುಮಾನ, ಅದಕ್ಕೆ ಏನು ಅನ್ನೋದು ಗೊತ್ತಿಲ್ಲ ಸರ್. ನಮಗೆ ಯಾರು ಅನ್ನೋದೇ ಗೊತ್ತಿಲ್ಲ. ಅವ್ನು ಯಾರ ಸಹವಾಸಕ್ಕೂ ಹೋದಾನೆ ಎಲ್ಲ, ಮನೇಲಿದ್ದನೋನು ಅಷ್ಟೇ. ಹೆಂಗಾಯ್ತು ಏನಾಯ್ತು ಅನ್ನೋದೇ ಗೊತ್ತಿಲ್ಲ ನಮಗೆ.
ಅಲ್ಲ, ಕಾರ್ತಿಕ್ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಕಾರ್ತಿಕ್ಗೆಲ್ಲ ಅವ್ರಿಗೆ ಒಂದಷ್ಟು ವಿದ್ಯೆಗಳನ್ನ ಕಲಿಸಿದ್ರು ಅಂತ.
ಅವರು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಇದ್ರು ಮಾತ್ರ ಅದೇನು ಎಂತ ಅನ್ನೋದು ಗೊತ್ತಿಲ್ಲ. ಹೆಂಗಿದ್ರು ಅನ್ನೋದು ನಮ್ಗೆ ಯಾರಿಗೂ ಏನು ಹೇಳ್ತಿದ್ದಿಲ್ಲ ಅವನು. ನಾವು ಹೆಂಗಾರ ಇರ್ತೀವಿ ಹೊರಗಡೆ, ನಿನ್ಗೆ ಯಾಕೆ ಅನ್ನೋರು, ಸುಮ್ಮನಾಗೋರು ಅಷ್ಟೇ.
ಅಲ್ಲ, ಕಾರ್ತಿಕ್ ಮತ್ತೆ ವೆಂಕಟೇಶ್, ಗಿಲ್ಕಿ ವೆಂಕಟೇಶ್ ಸಂಬಂಧ ಹೇಗಿತ್ತು ಅಂತ? ಚೆನ್ನಾಗಿತ್ತು.
ಹೆಂಗಿತ್ತು ಅನ್ನೋದು ಗೊತ್ತಿಲ್ಲ. ನಾವು ರಾಮಬಾಯಿ ನಗರದಲ್ಲಿ ಇರೋದು ಸಹ, ಇವ್ರು ಕ್ಯಾತ್ಮನಹಳ್ಳಿಲಿ ಇರೋದು. ನಾವು ರಾಮಬಾಯಿ ನಗರದಲ್ಲಿ ನಮ್ಮ ಎರಡು ಮಕ್ಕಳು, ನಾವು ರಾಮಬಾಯಿ ನಗರದಲ್ಲಿ ಇದ್ದೀವಿ. ನಮಗೆ ಒಳ್ಳೇದು ಕೆಟ್ಟದ್ದು ಏನಾರ ಕಷ್ಟ ಸುಖ ಅಂದರೆ ಎಲ್ಲ ನೋಡ್ಕೊಳ್ಳೋನು ಅಷ್ಟೇ.
ಹ್ಞೂ ಬರೋಣ, ಚಿಕ್ಕಮ್ಮ ಅಂದ್ರೆಲ್ಲ ಸಹಾಯ ಮಾಡೋರಾ? ಹಾಂ,
ನಮ್ಗೆ ಸಹಾಯ ಮಾಡೋನು, ಹೊಟ್ಟೆಗೆ ಬಟ್ಟೆಗೆಲ್ಲ ಕೊಡೋನು.
ಅಲ್ಲ, ತುಂಬ ಪ್ಲ್ಯಾನ್ ಮಾಡಿ ಹಿಂದೆಯಿಂದ ಬಂದು ಹೊಡೆದಿದ್ದಾರೆ ಅಂತ, ಖಾರದ ಪುಡಿ ಎಲ್ಲ ಹಾಕಿದ್ದಾರೆ.
ಏನು ಅನ್ನೋದು ಗೊತ್ತಿಲ್ಲ ಸರ್, ಅದೇನೋ ಗೊತ್ತಿಲ್ಲ ಸರ್ ನನಗೆ. ಇವಾಗೇ ನಾನು ಬಂದಿರೋದು.
ಲಾಸ್ಟ್ ಟೈಮ್ ಯಾವಾಗ ಮಾತಾಡಿದೆ?
ನಾವು ಆ ಇದ್ರಲ್ಲಿ ಗೌರಿ ಹಬ್ಬದಲ್ಲಿ ಮಾತಾಡಿರೋದು ಸರ್.
ಏನು ಹೇಳಿದ್ರು ಆಗ?
ಆಗೇನು ಹೇಳಿಲ್ಲ, ಚೆನ್ನಾಗಿದೆಯಮ್ಮ ಅಂದರು. ಚೆನ್ನಾಗಿದ್ದೀನಿ ಸರ್ ಅಂದು ಅಷ್ಟೇ, ಇನ್ನೇನು ಹೇಳಿಲ್ಲ ಸರ್.
ಕ್ಯಾತ್ಮಾರಹಳ್ಳಿಯಲ್ಲಿ ಕಳೆದ ಐದು ತಿಂಗಳಿಂದ ಎರಡು ಮರ್ಡರ್ ಆಗಿದೆ. ಈ ಪೊಲೀಸರಿಗೆ ಯಾವ ಥರ ನ್ಯಾಯ ಕೇಳ್ತೀರಾ ನಿಮ್ಮ ಮಗನ ಹತ್ಯೆ ಬಗ್ಗೆ?
ಒಳ್ಳೇದಾಗಲಿ ಕೇಳ್ತೀವಿ, ಯಾರು ಏನು ಅಂತ ಗೊತ್ತಾದ್ರೆ ಗೊ ಕೇಳ್ತೀವಿ ಸರ್ ಅಷ್ಟೇ. ಹ್ಞೂ, ಗೊತ್ತಿಲ್ಲ ಸರ್, ಯಾರ ಮೇಲೂ ಅನುಮಾನ ಇಲ್ಲ ನಮಗೆ, ಗೊತ್ತಿಲ್ಲ ಸರ್.
ಅನುಮಾನ ಇಲ್ವಾ ಯಾರ ಮೇಲೆ?
ವೆಂಕಟೇಶ್ ಅನ್ನೋರು ನಮ್ಗೆ ಅವಾಲಿಂದ ಪರಿಚಯ, ಫ್ರೆಂಡೇನೆ.
ಹ್ಞೂ
ಅವ್ರ ಅಮ್ಮ ಅವರೆಲ್ಲ ಅವಾಗೆಲ್ಲ ಇಲ್ಲಿ ತರಕಾರಿ ಮಾಡ್ತಾರೆ ಸರ್ ಕೆ ಆರ್ ಎಸ್ ಪುರ ಮುಂದೆ. ಅವಾಗೆಲ್ಲ ನಾನು ಲಿಫ್ಟ್ ಆಪ್ರೇಟ್ರಾಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ಇವಾಗ ನಾನು ಆಂಬುಲೆನ್ಸ್ ಇಟ್ಕೊಂಡು ಇದು ಮಾಡ್ತಾಯಿದ್ದೀನಿ.
ಓಕೆ.
ಈಗ ನಿನ್ನೆ ತಾನೇ ಬಂದು ಮಾತಾಡ್ಸ್ಕೋರು ಅವರು, ಇವರು ವೆಂಕಟೇಶ್.
ಯಾರು ನಿಮ್ಮನ್ನ? ಹ್ಞೂ
ಹಾಂ, ಇಲ್ಲಿ ಬಂದು ಸೌತೆಕಾಯಿ ಅವ್ರ ಮಾವ ಒಂದು ಮಂಜು ಅಂದ್ಬಿಟ್ಟು ಅಂಗಡಿ ಹಾಕಿದ್ದಾರೆ, ಸೌತೆಕಾಯಿ ಕಲ್ಲಂಗಡಿ ಎಲ್ಲ ಇಲ್ಲಿ ಮುಂದೆ ಫ್ರಂಟಲ್ಲಿ.
ಎಲ್ಲಿ ಮಾತಾಡ್ಸ್ಕೊಂಡೋದ್ರು ಬಂದು?
ಹ್ಞೂ ಸರ್, ಅದು ಬೇಜಾರಾಗುತ್ತೆ ಪಾಪ.
ಹಾಂ
ಹ್ಞೂ, ಈಗ ಅವ್ರು ಎಷ್ಟೇ ಏನೇ ಮಾಡಿದ್ರು ದೊಡ್ಡವರಾದ್ರೂ ನಮಗೆ ಚಿಕ್ಕವರು ದೊಡ್ಡವರು ಅಣ್ಣ ಸರ್ ಅಂತಲೇ ಮಾತಾಡ್ಸ್ತಿದ್ದು ನಮಗೆ ಎಲ್ಲರಿಗೂ.
ಹ್ಞೂ ಹ್ಞೂ
ಪಾಪ ಒಳ್ಳೆಯವರು ಸರ್, ನೋಡಿದ್ರೆ ಒಟ್ಟವ್ರು ಇತ್ತು. ನಮ್ಮ ಫ್ರೆಂಡು ಫೋನ್ ಮಾಡಿದ ತಕ್ಷಣ ಹೋಗಿ ಆಂಬುಲೆನ್ಸ್ ಎತ್ಕೊ ಹೋದೆ ನಾನು.
ಹ್ಞೂ ಹೇಗಿತ್ತು ಅಲ್ಲಿ ಪರಿಸ್ಥಿತಿ ಸರ್?
ಅಷ್ಟಕ್ಕೆ ಸಾಹೇಬರು ಬೇರೆ ಕಡೆ. ಪರಿಸ್ಥಿತಿ ಅಂದರೆ ಏನು ಹೊಡೆದು ಎಲ್ಲ ವಿಚಿತ್ರ ಆಗಿ ಇದು ಮಾಡಿಬಿಟ್ಟು ಖಾರ ಪುಡಿ ಎಲ್ಲ ಎರಚಿ ಎಲ್ಲ ಕಾರಲ್ಲೇ ಹೊಡೆದಾಕ್ಬಿಟ್ಟಿದ್ದಾರೆ.
ಹ್ಞೂ
ನೋಡಿ ಹೊಟ್ಟೆ ಅವ್ರದ್ದು ಭಾಳ ಬೇಜಾರಾಯ್ತು ಸರ್. ಅದು ಅವ್ರದ್ದು ಗೊತ್ತಿಲ್ಲ ಸರ್ ಮಾಹಿತಿ ಕರೆಕ್ಟಾಗಿ. ದ್ವೇಷರ ಹತ್ರನೇ ಹೊಡೆದಾಕಿದ್ದಾರೆ, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಹೊಡೆದಾಕಿದ್ದಾರೆ. ಎರಡು ಕೈ ಎರಡು ಕೈ ಇದಿಲ್ಲ, ಮತ್ತು ತಲೆ ಇದೆಲ್ಲ ಹೊಟ್ಟೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ
ಬತ್ತಿರೋ ಮಾತಾಡ್ಸ್ಕೊಯ್ತಾರೆ ಸರ್ ಅವ್ರಿಗೂ ನಮಗೇನು ಪರಿಚಯ, ಚಿಕ್ಕ ಹುಡುಗಯಿಂದ ಪರಿಚಯ ನಮಗೆ. ಅವ್ರ ಅಮ್ಮ ಅವರೆಲ್ಲ ಪರಿಚಯ ನನಗೆ.
ಏನು?
ಅವರೆಲ್ಲ ತರಕಾರಿ ಮಾಡ್ತಾರೆ ಇಲ್ಲಿ ಫುಟ್ಪಾತಲ್ಲಿ. ಪಾಪ ಅವ್ರ ಅಮ್ಮ ಅವರೆಲ್ಲ ಅವಾಗ ಇಲ್ಲೇ ಮತ್ತು ಅವರ ರಿಲೇಷನ್ ಬಾಗಿ ಹಾಕಂತ ಇದ್ದಾರೆ, ಕುಂತಿದ್ದಾರಲ್ಲ ಒಬ್ಬರು, ಅವರೆಲ್ಲ ರಿಲೇಷನ್ಗಳವರೆಲ್ಲ.
ಹ್ಞೂ
ಕಮ್ಯುನಿಟಿ ನಾಯ್ಕಸ್ ನಾಯ್ಕಸ್
ನಾಯಕ ಓಕೆ ಓಕೆ. ಕ್ಯಾತ್ಮಾರಳ್ಳಿಲಿ ಅವರೇ ಜಾಸ್ತಿ.
ಕ್ಯಾತ್ಮಾಳಲ್ಲಿರೋ ಸರ್ ಅವರು. ಒಳ್ಳೆಯ ಜನ ಸರ್, ಬತ್ತಿದ ಹೋಗ್ತಿದ್ದ ವ್ಯಕ್ತಿದ ಒಳ್ಳೆಯದು ಸರ್.
ಹ್ಞೂ ವ್ಯಕ್ತಿತ್ವದಲ್ಲಿ ಒಳ್ಳೆ ಜನನಾ? ಯಾವುದು ರೌಡಿಸಮ್ ಅದು ಸವಾಸಕ್ಕೆ ಹೋಗ್ತಿರ್ಲಿಲ್ಲ ಸರ್?
ಏ ಅವ್ರು ಆ ಥರ ಏನು ನೋಡಿಲ್ಲ ಸರ್ ಇಲ್ಲಿವರೆಗೂ.
ಹ್ಞೂ ಹ್ಞೂ
ಹಾಂ, ಕಾರ್ತಿ ಹಂಗೆ ಹಂಗೇನೆ ಇವರು ಹಂಗೆ ಹುಡುಗ್ರಿಗೆ ಎಲ್ಲ ಒಳ್ಳೆ ಹೆಲ್ಪ್ ಮಾಡ್ಕೊಂಡು ಸಹಾಯ.
ಸಾರಿ.
ನಮ್ಮ ಕಾರ್ತಿ ಇದ್ರಲ್ಲ, ನಮ್ಮ ಕ್ಯಾತ್ಮಳೆ ಕಾರ್ತಿ ಮಲ್ರಾದ್ರಲ್ಲ, ಅವರು ಇವರು ಕ್ಲೋಸ್ ಫ್ರೆಂಡೇನೆ.
ಹಾಂ ಹಾಂ
ಅವ್ರು ಹೆಂಗೆ ಹಂಗೆ ಇವರು ಒಳ್ಳೆ ವ್ಯಕ್ತಿತ್ವ, ಜನಕ್ಕೆ ಸಹಾಯ ಮಾಡೋದು.
ಹ್ಞೂ ಹ್ಞೂ
ಒಂದು ಇಲ್ಲಿ ಪಾಪ ಯಾರಾರ ಫೈನಾನ್ಸ್ ನಡೆಸ್ಬೇಕಾದ್ರೆ ಸಹಾಯ ಮಾಡೋದು ಆ ಥರ ಎಲ್ಲ ಮಾಡ್ಕೊ ಹೋಗ್ತಿದ್ರು. ಒಳ್ಳೆಯ ಜನ ಸರ್ ಇವರೆಲ್ಲ.
ಇವ್ರು
ಇವ್ರ ಅಮ್ಮ ಮಾಡ್ತಿದ್ರು ಸರ್. ಇವ್ರದ್ದು ಗೊತ್ತಿಲ್ಲ ಒಡನಾಟ ಏನಂತ. ಫ್ರೆಂಡ್ ಅಷ್ಟೇ ನಮಗೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಭಾಳ ಬೇಜಾರಾಗುತ್ತೆ ಸರ್ ನೋಡ್ಬಿಟ್ಟು. ಆ ಥರ ಯಾರಿಗೂ ಆಗ್ಬಾರ್ದು ಸರ್.
ಅಂದರೆ ಕಾರ್ತಿಕ್ ಇವರು ಸ್ನೇಹಿತರ ಅಥವಾ ಸಂಬಂಧಿಕರ, ಅಣ್ಣ ತಮ್ಮದಿರ ಹೇಗೆ?
ಸ್ನೇಹಿತರು ಸ್ನೇಹಿತರು ಸರ್ ಇಬ್ಬರು, ಕಾರ್ತಿಕರು ಸ್ನೇಹಿತರನ್ನೇ.
ಅಂದರೆ ಅನಿಸ್ತಿದೆ ನಿಮಗೆ ಕಾರ್ತಿಕ್ ಅವ್ರನ್ನ ಹೊಡೆದವ್ರನ್ನೇ ಇವ್ರನ್ನ ಏನಾದ್ರು ಪ್ಲಾನ್ ಮಾಡಿ ಹತ್ಯೆ ಮಾಡಿದ್ದಾರೆ ಅಂತ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ಅವರ ದ್ವೇಷ ಏನೇನಿದೆ ಯಾರ್ಯಾರ್ದು ಏನೋ ಗೊತ್ತಿಲ್ಲ.
ಅಲ್ಲ, ಆ್ಯಕ್ಚುಲಿ ಕಾರ್ತಿಕ್ಗೆ ಗುರುಗಳೇ ವೆಂಕಟೇಶ್ ಅಂತೆ.
ಹಾಂ, ಅವರನ್ನೇ ಗುರುಗಳೇ ವೆಂಕಟೇಶ್.
ಹಾಂ, ಸಹಾಯ ಮಾಡೋದು
ಹ್ಞೂ, ಎಲ್ಲ ರೀತಿ ಸಹಾಯ ಮಾಡೋದು ಎಲ್ಲ ಮಾಡ್ತಾರೆ. ಇಬ್ಬರೂ ಒಂಥರ ಮನೇಲಿ ಸಂಬಂಧಿಕರ ಥರ ಇದ್ದಿದ್ದು.
ಅಂದರೆ ಕಾರ್ತಿಕ್ ಅವ್ರ ಹುಡುಗರಿಗೆ ಸ್ವಲ್ಪ ಸಹಾಯ ಮಾಡ್ತಾರೆ ಅನ್ನೋ ಅಭದ್ರತೆಯಿಂದ ಕಾರ್ತಿಕ್ ಹತ್ಯೆ ಮಾಡೋ ಟೀಮ್ ಏನಾದರೂ ಇದನ್ನು ಪ್ಲ್ಯಾನ್ ಮಾಡಿದೆ ಅಂತ ಅನ್ಸುತ್ತಾ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಇವ್ರು ಯಾವುದಕ್ಕೂ ಹೋಗ್ತಿರ್ಲಿಲ್ಲ, ಬಟ್ ಅದ್ರ ಬಗ್ಗೆ ಗೊತ್ತಿಲ್ಲ.
ಬಟ್ ಫಂಡಿಂಗ್ ಮಾಡಿ
ಅದು ಫೈನಾನ್ಸ್ ನಡೆಸ್ತಿರು ಅಂತ ನನಗೂ ಈಗ ಹೇಳಿದ್ದು. ಬಟ್ ಅವರು ಹೊರಗಡೆ ಏನು ಮಾಡ್ತಾರೋ ಗೊತ್ತಿಲ್ಲ. ಫ್ರೆಂಡ್ ಆಗಿದ್ರು ಅಷ್ಟೇ, ಅವರು ಏನು ಇದು ಮಾಡ್ತಾರಂತ ನಂಗೆ ಗೊತ್ತಿರಲಿಲ್ಲ.
ಅಲ್ಲ, ಇದು ನಿಲ್ಲೋದು ಯಾವಾಗ ಕ್ಯಾತ್ಮಾರನಹಳ್ಳಿಲಿ ಸರ್? ಕ್ಯಾತ್ಮಾರನಹಳ್ಳಿ ಅಂದರೆ ಒಂದು ಇತಿಹಾಸ ಇದೆ, ಅಲ್ಲಿನ ಒಂದು ಸಂಸ್ಕೃತಿ ಪರಂಪರೆ ಜೀವಂತವಾಗಿದೆ. ಆದರೆ ಇದು ಬೇರೆ ಶೇಡ್ ಪಡ್ಕೊಳ್ತಿದೆಯಲ್ಲ ಅಂತ ವೈಯಕ್ತಿಕ ದ್ವೇಷ, ಗ್ಯಾಂಗ್ ವಾರು, ನಾಳೆಗೆ ಇನ್ ಮಾಡ್ರು, ನಾಳೆಗೆ ಇನ್ನೊಂದು ಟೀಮದ್ದು ಮಾಡ್ರು, ಸಾಮಾನ್ಯ ಜನ ಬದುಕೋದು ಹೆಂಗೆ ಏರಿಯಾದಲ್ಲಿ ಅಂತ.
ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಇವೆಲ್ಲ ನಡಿಬಾರ್ದು ಸರ್. ದಯವಿಟ್ಟು ಇದೆಲ್ಲ ತಡಿಬೇಕಾಗಿ ನಾನು ಸಹಾಯ ಕಮಿಷನ್ ಹತ್ರ ಕೇಳ್ಕೊತೀನಿ.
ಪೊಲೀಸ್
ದಯವಿಟ್ಟು ಇವೆಲ್ಲ ನಿಲ್ಲಿಸ್ಬೇಕು ಸರ್. ದೇಶಕ್ಕೆ ದೇಶ ಬೆಳ್ಕೋದ್ರೆ ಚೆನ್ನಾಗಿರಲ್ಲ.
ಸರ್, ಒಂದು ಈಗ ಮೈಸೂರಿನಲ್ಲಿ ಆಗಲಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಪ್ರತಿಯೊಂದು ಸ್ಟೇಷನಲ್ಲೂ ಇಂಟೆಲಿಜೆನ್ಸ್ ಅನ್ನೋದು ಇರುತ್ತೆ. ಒಂದು ಮರ್ಡರ್ ಆಗೋದಕ್ಕಿಂತ ಮುಂಚೆ, ಸ್ಕೆಚ್ ಹಾಕೋದಕ್ಕಿಂತ ಮುಂಚೆನೇ ಅರೆಸ್ಟ್ ಮಾಡ್ತಾಯಿದ್ರು, ದಕ್ಷ ಪೊಲೀಸ್ ಅಧಿಕಾರಿಗಳಿದ್ರು. ಮೈಸೂರಿನ ಇಂಟೆಲಿಜೆನ್ಸ್ ಪೊಲೀಸ್ ಏನು ಮಾಡ್ತಾಯಿದೆ? ಹಾಡು ಹಗ್ಲತ್ತಲ್ಲಿ ಒಂದು ಕಾರ್ನಲ್ಲಿ ಬರೋನ್ ಇಳಿಸಿ ಮರ್ಡ್ರ್ ಮಾಡ್ತಾರೆ ಅಂದರೆ ಜನ ನಿರ್ಭೀತಿಯಾಗಿ ಬದುಕೋದು ಹೇಗೆ? ಮೈಸೂರಿನ ಇಂಟೆಲಿಜೆನ್ಸ್ ಏನು ಮಾಡ್ತಾಯಿದೆ ಅಂತ?
ಅವ್ರಿಗೂ ಮಾಹಿತಿ ಗೊತ್ತಿರೋ ಸರ್, ಈಗ ಮರ್ಡ್ರ್ ಮಾಡ್ತಾರೆ ಅಂತ ಗೊತ್ತಿರ್ತದೆ ಅವ್ರಿಗೆ.
ಅದೇ ಇಂಟೆಲಿಜೆನ್ಸ್ ಅನ್ನೋದು ಸರ್.
ಅದೇ ಸರ್, ಅದನ್ನೆಲ್ಲ ಅದನ್ನೆಲ್ಲ ಸಿ ಸಿ ಬಿ ಅವರು ಕ್ರೈಮರ್ ಬಿಟ್ಟು ಇವರು ಅವಾಯ್ಡ್ ಮಾಡ್ಬೇಕು ಸರ್.
ಎಲ್ಲ ಮರ್ಡ್ರ್ಗಳು ಪ್ಲ್ಯಾನ್ ಆಗೋದೇ ಬಾರ್ಗಳಲ್ಲಿ.
ಇದು ಇವರೆಲ್ಲ ಹೋಗಿ ತನಿಖೆ ಮಾಡಿ ಬೇರೆದಕ್ಕೆಲ್ಲ ಇದು ಮಾಡೋದಕ್ಕಿಂತ ಇಂಥವೆಲ್ಲ ಹಿಡಿದು ತಡೆ ಹಿಡಿಬೇಕಾಗಿ ನಾನು ಕೇಳ್ಕೊತಿದ್ದೀನಿ.
ಯಾ ನೀವು ಹೇಳಿದ್ರಿ ಕಾರ್ತಿಕ್ ಯಾವ ರೀತಿ ಸಹಾಯ ಮಾಡ್ತಾ ಇದ್ದ, ಅದೇ ರೀತಿ ಕೂಡ ವೆಂಕಟೇಶ್ ಅಲಿಯಾಸ್ ಗಿಲ್ಕಿ ವೆಂಕಟೇಶ್ ಸಹಾಯ ಮಾಡ್ತಿದ್ರು ಅಂತ. ಬಟ್ ಕಾರ್ತಿಕ್ ಸಾವಿಗೆ ಬಂದಂಥ ಜನ ಈಗ ಯಾಕೋ ಇವ್ರಿಗೆ ಕಾಣ್ತಾ ಇಲ್ವಲ್ಲ ಅಂತ.
ಇದ್ದಾರೆ ಸರ್, ಹೊರಗಡೆ ಇದ್ದಾರೆ ಎಲ್ಲ, ಬಿಡ್ತಾ ಇಲ್ಲ ಒಳಗಡೆ, ಎಲ್ಲ ಇದ್ದಾರೆ ಹೊರಗಡೆ.
ಹಾಂ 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 ಹಾಂ
ಅಷ್ಟೇ ಫ್ರೆಂಡ್ಸ್ಗಳು ಬಂದಿದ್ದಾರೆ. ಒಳ್ಳೆ ವ್ಯಕ್ತಿ ಸರ್, ನಾನು ನೋಡಿ ಮಾಡ್ಕೆ ಇವರು ಒಳ್ಳೆ ವ್ಯಕ್ತಿ.
ಅಂದರೆ ಇದು ಮೇಲ್ನೋಟಕ್ಕೆ ಇದು ದೇಶದ ಮರ್ಡರ ಇಲ್ಲ, ಆ ಲೆವೆಲ್ ಕಟ್.
ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ. ಆರ್ಲೆ ಯಾವ್ದು ಕಥಸ ಅಂದರೆ ದ್ವೇಷನೇ.
ಹ್ಞೂ
ನಮ್ಮ ಕಾರ್ತಿಕಿಂದ ಚೆನ್ನಾಗಿ ಇದು ಮಾಡಾಕ್ಬಿಟ್ಟಿದ್ದಾರೆ. ಕಾರ್ತಿಕ್ ಹೊಡೆಯೋದ್ಕಿಂತ ಚೆನ್ನಾಗಿ ಇದು ಹೊಡೆದಾಕ್ಬಿಟ್ಟಿದ್ದಾರೆ ಇವ್ರಿಗೆ. ಎರಡು ಕೈ ಇಲ್ಲ ಸರ್, ಎರಡು ಕೈ, ಹೊಟ್ಟೆ, ತಲೆ, ಕೈ ಎರಡು ಕೈ ಇಲ್ಲ, ಎರಡು ಕೈ ಎಲ್ಲ ಈ ಸ್ಪಾಟಲ್ಲಿ ಇದು ಅಳ್ಳಾಡ್ತೈತೆ, ಬರೀ ನರ ಮಾತ್ರ ಅಳ್ಳಾಡ.
ಕೈಯೇ ಇಲ್ವಾ? ತಗೊಂಡೋಗ್ಬಿಟ್ಟಿದ್ರೆ ಇದೇ ಸ್ಪಾಟಲ್ಲಿ ಕೈ ಫಸ್ಟ್ ಹೊಡೆದವ್ರೆ.
ಹಾಂ, ಎರಡು ಕೈ ಹೊಡೆದು ಖಾರ ಪುಡಿ ಹರಿಸ್ಬಿಟ್ಟು ಕೈ ಹೊಡೆದಿರೋದು, ಅದು ಗೊತ್ತಿಲ್ಲ. ಬಪ್ಪು ಕಾ ನಾವು ನೋ ನಾವು ಹೋಗಿ ನೋಡಿದಾಗ ಕ ಇದಿತ್ತು, ಫುಲ್ ಬ್ಲಡ್ ಆಗ್ಬಿಟ್ಟಿತ್ತು ಕಾರೆಲ್ಲ.
ಕಾರಲ್ಲಿ ಸ್ವಿಫ್ಟ್ ಕಾರ್ ಅಂದರೆ ಗ್ಲಾಸ್ ಏರಿಸ್ಕೊಂಡು ಓಡಿಸ್ತಿರ್ತಾರೆ, ಡೋರ್ ಲಾಕ್ ಆಗಿರುತ್ತೆ. ಹೆಂಗೆ ಕಾರಿಂದ ಇಳಿಯೋಕ್ಕೆ ಸಾಧ್ಯ? ಖಾರದ ಪುಡಿ ಎರ್ಚಕ್ಕೆ ಹೇಗೆ ಸಾಧ್ಯ? ಹೇಗಿದೆಲ್ಲ?
ನನ್ನ ಅನಿಸಿಕೆ ಪ್ರಕಾರ ಒಂದು ಗ್ಲಾಸ್ ಓಪನ್ ಮಾಡವ್ರೆ, ಇವ್ರಿಗೆ ಗೊತ್ತಿಲ್ಲ. ಬಂದು ಆಟೋ ಎರಡು ಒಂದು ಆಟೋ ಒಂದು ಸ್ಕೂಟ್ರಲ್ಲಿ ಬಂದಿದೆ ಅಂತೆ. ಬಂದು ಒಂದು ಖಾರ ಪುಡಿ ಹರ್ಚಾರ ಅನ್ಕೊಳ್ತೀನಿ, ಒಂದು ಆಟೋ ಒಂದು ಸ್ಕೂಟ್ರು ಮಾಡಿದಾರೆ ಅನ್ಕೋತೀನಿ ಸರ್.
ಎದ್ರಲ್ಲಿ ಎರಡು ಆಟೋನ
ಫಾಲೋ ಮಾಡ್ದೇ ಅಷ್ಟು ಇದು ಮಾಡ ಪ್ಲ್ಯಾನ್ ಮಾಡ್ಕೊಂಡೆ ಮಾಡಿರೋ ಸರ್. ಅದು ಗ್ಲಾಸ್ ತೆಗೆದಾನೆ ಬಚಾವ್ರ ಅನ್ಕೋತೀನಿ.
ಸಪ್ಲೈ ಖಾರದ ಪುಡಿ.
ಖಾರ ಪುಡಿ ಹರ್ಚಿದ್ದಾರೆ, ಖಾರ ಪುಡಿ ಹರ್ಚಿ ಫುಲ್ ಈಚ್ ಕೇಳ್ಕೊಂಡು ಹೊಡೆದಾಕ್ಬಿಟ್ಟಿದ್ದಾರೆ ಸರ್.
ಹಾಂ, ಕಣ್ಣು ಮುಚ್ಕೊಳ್ಳೋದ್ರೊಳಗಡೆ ಈಚೆ ಕೇಳ್ಕೊಂಡಿದೆ. ತುಂಬ ಫೋಟೋಸ್ ಎಲ್ಲ ಇದೆ, ತುಂಬ ಹುಡುಗರುಗಳು ನೋಡಿದ್ದೀರಾ?
ಹ್ಞೂ ಸರ್, ಫೋಟೋ ನೋಡಿದ್ದೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.